ಜಾನಪದ ಕಲಾವಿದರಿಂದ ಸೌದತ್ತಿ ಎಲ್ಲಮ್ಮ ಎಕ್ಸಪ್ರೆಸ್ ರೈಲು ಮಾರ್ಗಕ್ಕೆ ಬೆಂಬಲ. ಸೌದತ್ತಿ ತಾಲೂಕಿನ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನಕ್ಕೆ ರೈಲು ಕಲ್ಪಿಸುವಂತೆ ಜಾನಪದ ಕಲಾವಿದರು ಸಾಂಸ್ಕೃತಿಕ ಹಾಡಿನ ಮೂಲಕ ಪ್ರತಿಭಟನೆ ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಗೌರಿ ಗಣೇಶ್ ಸಾಂಸ್ಕೃತಿಕ ಕಲಾ ಮತ್ತು ಗ್ರಾಮೀಣ ಅಭಿವೃದ್ಧಿ ಸಂಘ ಅಧ್ಯಕ್ಷರು ಪವಿತ್ರ ಜಕ್ಕಪ್ಪನವರ್, ಜಾನಪದ ಕಲಾವಿದರು ಗವಿಸಿದ್ದಯ್ಯ ಅರಳಿಕೆರೆಮಠ, ಹೋರಾಟ ಸಮಿತಿ ಅಧ್ಯಕ್ಷರು ಕುತುಬುದ್ದೀನ್ ಖಾಜಿ, ಎಫ್ಎಂ ನದಾಫ್, ಸಿದ್ದಪ್ಪ ಚಂದ್ರಗಿ, ರೈತ ಸಂಘದ ಕಾರ್ಯಾಧ್ಯಕ್ಷರು ಬಸವರಾಜ್ ಬಿಜೂರ್, ಯಡ್ರಾವಿ ಮತ್ತು ಬೆಟಸೂರ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಈ ಸತ್ಯಾಗ್ರಹ 8ನೇ ದಿನಗಳ ಸತತ ಮುಂದುವರಿಯುತ್ತಾ ಇದೆ. ಜಿಲ್ಲಾ ವರದಿಗಾರರು ಅಸ್ಲಾಂ ನಿಪ್ಪಾಣಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಅವರು ಇಂದಿನ ಹೋರಾಟವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನು ಹಂಚಿಕೊಳ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೇವೆ.
ಎಲ್ಲರಿಗೆ ನಮಸ್ಕಾರ. ನಾನು ಯಾಕೆ ಕೂತೀನಿ ಅಂತ ಹೇಳಿ ಮೊದಲ 8 ದಿವಸ ಎಲ್ಲಾ ಕಡೆ ಅಡ್ಡಾಡಿ ಮೀಟಿಂಗ್ ಮಾಡಿ ಕೂತೀನಿ. ರಾಮದುರ್ಗ, ಬಟ್ಕುರ್ಕಿ, ಸಿರ್ಸಂಗಿ ಮತ್ತು ಸವದತ್ತಿ ನಗರಗಳಲ್ಲಿ ಈ ಸತ್ಯಾಗ್ರಹದ ಉದ್ದೇಶ ಪೂರ್ವಭಾವಿ ಸಭೆಗಳನ್ನ ಮಾಡಿ ಈ ಸತ್ಯಾಗ್ರಹವನ್ನ ಯಶಸ್ವಿ ಆಗುವಂಗ ಮಾಡ್ಬೇಕು ನೀವು ಎಲ್ಲರೂ ಕೂಡಿ ಅಂತ ಹೇಳಿ ಏನೋ ಒಂದು ಸಂಕಲ್ಪವನ್ನ ತಗೊಂಡು ಕೂತೆ. ಅದರಂತೆ ತಾವುಗಳು ಎಲ್ಲ ಕಡೆಯಿಂದ ಒಂದು ಒಳ್ಳೆಯ ಬೆಂಬಲವನ್ನ ಕೊಟ್ಟಿರಿ. ನಮ್ಮ ಭಾಗಕ್ಕೆ ರೈಲ್ವೆ ಸೌಲಭ್ಯ ಸಿಗಲಿ, ತಾಯಿ ಎಲ್ಲಮ್ಮನ ಭಕ್ತಾದಿಗಳಿಗೆ, ತಾಯಿ ಸಿರಸಂಗಿ ಕಾಳಮ್ಮನ ಭಕ್ತಾದಿಗಳಿಗೆ, ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದ ಭಕ್ತಾದಿಗಳಿಗೆ, ರಾಮ ಭಕ್ತೆ ಶಬರಿ ಕೋಳದ ಭಕ್ತರಿಗಾಗಿ ಈ ಒಂದು ದೊಡ್ಡ ಪ್ರಮಾಣದೊಳಗ ಭಕ್ತಾದಿಗಳ ಸಮೂಹವನ್ನೇ ಈ ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾಡಕ್ಕೆ ಒಳಪಡ್ತಾವ. ಬಹಳ ಪವಿತ್ರವಾದಂತ ಇತಿಹಾಸ ಹೊಂದಿರತಕ್ಕಂತ ಭಾರತ ದೇಶದೊಳಗ ಎಲ್ಲೇ ಇಲ್ಲ. 14 ಶುಗರ್ ಫ್ಯಾಕ್ಟ್ರಿ, 7 ಸಿಮೆಂಟ್ ಫ್ಯಾಕ್ಟ್ರಿ ಅದಾವ 7. ಅದು ಭಾರತ ದೇಶದೊಳಗ ಇಚ್ಛೆ ಮಾಡುವಾಗ ಎಲ್ಲೇ ಇಲ್ಲ. ಅದು ಲಾಭಕ್ಕಿಂತ 4 ಪಟ್ಟ ಹೆಚ್ಚು ಲಾಭ ಐತಿ. ಸರ್ಕಾರ ನೀಡುವುದರ ಲಾಭಕ್ಕಿಂತ 4 ಪಟ್ಟು ಹೆಚ್ಚು ಲಾಭ ಐತಿ. ಆದರೂ ರಿಜೆಕ್ಟ್. ಯಾಕಂದ್ರೆ ನಿಷ್ಕಾಳಜಿ. ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸ ಮಾಡಿದ್ರೆ 19ರಾಗ ಗಾಡಿ ಬರ್ತಿತ್ತಿಲ್ಲ, ಅದು ಬಂದಿಲ್ಲ ಅಂತ ಹೇಳಿ. ಆಮೇಲೆ ಜನದಿಟ್ಟಣೆ ಅಂತ ಬರ್ತೈತಿ, ಜನ ಬರ್ತಾರ, ಅಡ್ಡಾಡ್ತಾರ, ಅನುಕೂಲ ಆಕೈತಿ ಇಲ್ಲ, ಅದ್ರಾಗೂ ಫೇಲ್ ಮಾಡಿದ್ರಿ ಅವರು.
ಈ ಭಾಗದೊಳಗ ಏನು ಭಕ್ತಾದಿಗಳ ಸಂಖ್ಯೆ 2.5 ಕೋಟಿ ವರ್ಷ, 2.5 ಕೋಟಿ ಅಡ್ಡಾಡ್ತಾರ. ಎಲ್ಲಮ್ಮನ ಭಕ್ತರು, ಸಿರಸಂಗಿ ಕಾಳಮ್ಮನ ಭಕ್ತರು, ಶಬರಿ ಕೊಳ್ಳದ ಭಕ್ತರು, ಗೊಡಚಿ ವೀರಭದ್ರೇಶ್ವರ ದೇವಸ್ಥಾನದ ಭಕ್ತರು 2 ಕೋಟಿ ಮೇಲೆ ಪಟ್ಟು ಅಡ್ಡಾಡ್ತಾರ. ಆದರೂ ಅದು ರಿಜೆಕ್ಟ್ ಮಾಡಿದ್ರು. ಈಗೆಲ್ಲ ಸುದ್ದಿ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದಾಗಿದೆ, ಕಳಿಸಿವಿ ಈಗ. ಅದಕ್ಕ ಅಲ್ಲಿ ಅಪ್ರೂವಲ್ ಕೊಡ್ರಪ್ಪ ಅಂತ ಹೇಳಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಾಕ ನಾವು ಇಲ್ಲಿ ಕೊಡ್ತೀವಿ. ತಾವೆಲ್ಲ ಬೆಂಬಲ ಈಗ ಮಾಡಿರಿ 7 ದಿವಸ. ಇನ್ನು ಮುಂದೆ ನಮ್ಮ ಕೆಲಸ ಆಗುವ ಮಟ್ಟ ನೀವು ಸಾಕಷ್ಟು ಪ್ರಮಾಣದ ಜನ ಬಂದು ಬೆಂಬಲ ಮಾಡ್ರಿ ಅಂತ ಹೇಳಿ ಕೇಳ್ಕೊಂಡು ಇವತ್ತಿನ ಧರಣಿ ಸತ್ಯಾಗ್ರಹದಲ್ಲಿ ಏನು ಊರ ಹೆಸರು? ಗಡಸೂರವರು, ಎಲ್ಲಾ ಗ್ರಾಮಸ್ಥರು, ಗುರು ಹಿರಿಯರು ಬಂದಾರ. ಆಮೇಲೆ ನಮ್ಮ ಕಲಾವಿದರಾದ ಗವಿಸಿದ್ದಯ್ಯ ಹರ್ಲಿಗಂಡ ಮಠ ಮತ್ತು ಪವಿತ್ರ ಮೇಡಮ್ ಅವರು ಎಲ್ಲರೂ ಬಂದು ಬೆಂಬಲ ಮಾಡಿದ್ದಕ್ಕಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ ಸೌದತ್ತಿ ತಾಲೂಕಾ ಹೋರಾಟ ಸಮಿತಿಯಿಂದ. ಮತ್ತು ಈ ಮುಂದಿನ ಕಾರ್ಯಕ್ರಮ ನಮ್ಮ ಗುರುಗಳು ನಡೆಸ್ಕೊಡ್ಬೇಕಂತ ಕೇಳ್ತೀನಿ.
ತರವಲ್ಲ ತಗಿ ನಿನ್ನ ಬರದೇವಾ ನೀನು ಬರದೇ. ಮದ್ದಾಲಿ ದನಿಯೋಳೋ, ಮದ್ದಾಲಿ ದನಿಯೋಳೋ ತಂಬೂರಿಯದ ತಿದ್ದಿ ನುಡಿಸಬೇಕೋ ತಂಬೂರಿ. ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ, ಸಿದ್ಧ ಸಾಧಕರ ವಿದ್ಯೆಗೆ ಒದಗುವ ಬುದ್ಧಿವಂತಗೆ ತಕ್ಕ ತಂಬೂರಿ. ತರವಲ್ಲ ತಗಿ ನಿನ್ನ ಬಾಳ ಬಲ್ಲವರಿಗೆ, ಬಾಳ ಬಲ್ಲವರಿಗೆ ತಂಬೂರಿಯದ ಬಾಳಕ್ಷ ರಚಿಸಿದ ತಂಬೂರಿ. ಕೇಳಲಿಯೇ ಹೇಳಿದರ ಓ ರೇ ಕೇಳಲಿ ಏನಿದರ ಹಂಚಿಕೆಯರಿಯದ ತಾಳಗೇರಿಗೆ ಸಲ್ಲ ತಂಬೂರಿ ತರವಲ್ಲ ತಗಿ ನಿನ್ನ.
ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ಬರದೆ ಬಾರಿಸದಿರೋ ತಂಬೂರಿ.
ಹಸನದ ಮ್ಯಾಳಕ್ಕೆ, ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನದ ಮ್ಯಾಳಕ್ಕೆ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳದೀಶನ ಓ ಶಿಶುನಾಳದೀಶನ ಓದು ಪುರಾಣದಿ, ಶಿಶುನಾಳದೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ ತರವಲ್ಲ ತಗಿ ನಿನ್ನ. ಬರದೆ ಬಾರಿಸದಿರು, ಬರದೆ ಬಾರಿಸದಿರು, ಬರದೆ ಬಾರಿಸದಿರೋ ತಂಬೂರಿ.